ಜಿಲ್ಲೆ ಖಾನಾಪುರ ತಾಲೂಕಿನ ಚಿಕ್ಕಹಟ್ಟಿಹೊಳಿ ಗ್ರಾಮದ ಮಲಪ್ರಭಾ ನದಿ ದಂಡೆಯಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕೆಂದು ದಿಟ್ಟ ನಿರ್ಧಾರ ತೆಗೆದುಕೊಂಡ ಬಹಳಷ್ಟು ಜನ ದಾನಿಗಳು ದೇಣಿಗೆ ನೀಡಿದ್ದಾರೆ. ಇಂದು ಶ್ರಾವಣ ಮಾಸದ ಕೊನೆಯ ದಿನ ಅಮಾವಾಸ್ಯೆಯಂದು ಮಹಾಪ್ರಸಾದ ಕಾರ್ಯಕ್ರಮದಲ್ಲಿ ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ಹಾಗೂ ಕಮಿಟಿಯವರು ಸೇರಿ ದಾನಿಗಳಿಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಫೋಟೋ ಕೊಟ್ಟು ಶಾಲು ಹೊದಿಸಿ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಸನ್ಮಾನ ಮಾಡಿ ಗೌರವಿಸಿದರು. ವರದಿ ಖಾನಾಪುರ ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS news 24x7.
Hattiholi ಗ್ರಾಮದ ವೀರಭದ್ರೇಶ್ವರನನ್ನು ಮನದಲ್ಲಿ ನೆನೆಯುತ್ತಾ, ಹಟ್ಟಿಹೊಳಿ ಗ್ರಾಮದ ಎಲ್ಲ ಟ್ರಸ್ಟ್ ಸದಸ್ಯರಿಗೂ ಮತ್ತು ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೂ ಎಲ್ಲರಿಗೂ ನಮನಗಳನ್ನ ಸಲ್ಲಿಸುತ್ತಾ, ಇವತ್ತು ಗ್ರಾಮಗಳಿಂದ ಬಂದಂತ ಎಲ್ಲ ನನ್ನ ತಾಯಂದಿರು, ನನ್ನ ಹಿರಿಯರು, ನನ್ನ ಯುವಕರು ಎಲ್ಲರಿಗೂ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತಾ, ಇವತ್ತೊಂದು ಉದಾಹರಣೆ ನೋಡಿದ ಈ ನಮ್ಮ ಒಂದು ಗ್ರಾಮದ ಸದಸ್ಯರು ದಿಟ್ಟ ಶಕ್ತಿ ಹೊಂದಿದಂತ ವೀರಭದ್ರೇಶ್ವರನ ಒಂದು ಶಕ್ತಿಯನ್ನು ಹಾಕಿದ ಒಂದು ಉದಾಹರಣೆ ಬಂಧುಗಳೇ. ಇವತ್ತ ಎಲ್ಲ ಭಕ್ತಾದಿಗಳಿಂದ ದಾನಗಳನ್ನು ಪಡೆದ ಈ ಗುಡಿ ನಿಂತು ಆ ಭದ್ರೇಶ್ವರನ ಮಾಡ್ಕೊಂಡಂತಂದ್ರೆ, ಯಾಕಂದ್ರೆ ಇವತ್ತು ಸರ್ಕಾರದಿಂದ 10 ಲಕ್ಷ ಬರ್ಬೋದು, 20 ಲಕ್ಷ ಬರ್ಬೋದು, 1 ಕೋಟಿ ಬರ್ಬೋದು. ಅದು ಕೂಡ ನಮ್ಮ ಎಲ್ಲ ಪ್ರಜೆಗಳ ಒಂದು ತೆರಿಗೆಯನ್ನ ಬಂಧುಗಳೇ, ಅದು ಕೂಡ ನಮ್ಮದು ಅಂತ ನಾವು ಹೆಮ್ಮೆಯಿಂದ ಹೇಳಬಹುದು. ಆದ್ರ ಇವತ್ತ ಈ ಶಕ್ತಿ ತೋರಿಸಿದ ಅಂತಂದ್ರೆ ನಮ್ಮ ವೀರಭದ್ರೇಶ್ವರ ಇನ್ನು ನನಗೆ ಎಷ್ಟು ತಾಕತ್ತು ಐತಿ, ಎಷ್ಟು ಈ ಕಡೆ ಇದೈತೆ ಅನ್ನೋದು ತೋರಿಸ್ಕೊಟ್ಟಾನ ಅಂತಂದ್ರೆ, ಇವತ್ತು ನಮ್ಮ ಭಕ್ತಗಳಂತಾರೆ ದಾನ ತಗೊಂಡು ಈಗ ಎಲ್ಲ ಮಾಡ್ಕೊಂಡಲ್ಲ. ಆದ್ರೆ ಆ ದಾನಿಗಳು ಇವತ್ತ ನಾವು ಈ ಎಲ್ಲರ ಸಮ್ಮುಖದಾಗ ಗುರುತಿಸುವುದು ಯಾಕಪ್ಪ ಅಂತಂದ್ರ, ಅವ್ರ ಮನೆಯಲ್ಲಿ ಎಷ್ಟು ಕಷ್ಟ ಕಾರ್ಪಣ್ಯಗಳಿದ್ರು ಏನೋ ನನ್ನ ಮಕ್ಕಳಿಗೆ, ನನ್ನ ಹೆಂಡತಿಗೆ, ನನ್ನ ಬಂಧುಗಳಿಗೆ ಏನೋ ಒಳ್ಳೇದು ಮಾಡ್ತಾನ ನಮ್ಮ ವೀರಭದ್ರೇಶ್ವರ ಅಂತೇಳಿ ಅವರು ಒಂದು ಒಳ್ಳೆ ಮನಸ್ಸಿನ ಮಾಡಿದಾರಂದ್ರ ಅಂತವ್ರನ್ನ ಇವತ್ತು ಗುರುತಿಸಿ ಚೇತರಿಸೋದ್ರಿಂದ ಇನ್ನೂ ನಮ್ಮ ನಾಲ್ಕು ಜನಕ್ಕೆ, ನಮ್ಮ ಭಕ್ತರಿಗೆ ಒಂದು ಒಳ್ಳೆ ಅಂತ ಒಂದು ಮಾಡಿದಂತ ಒಂದು ಮನಸ್ಸುಗಳಿಗೆ ಒಳ್ಳೆ ಒಂದು ಇದು ಬರ್ತೈತೆ ಅಂದ್ರೆ, ಇವತ್ತು ನಾವು ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತೆ ನಾವು ಎಲ್ಲರೂ ಸೇರಿ ನಿಮ್ಮ ಸಮ್ಮುಖದಾಗ ಎಲ್ಲರೂ ಸೇರಿ ಸನ್ಮಾನಿಸಂತೇಳಿ ಇವತ್ತು ನಾವು ವಿನಂತಿ ಮಾಡ್ಕೋತೇನೆ ಬಂಧುಗಳೇ. ನಾನು ಒಂದ್ ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ. ನನ್ನ ಮಾತಲ್ಲಿ ತಪ್ಪು ತಡೆ ಆದ್ರೆ ಕ್ಷಮಿಸ್ರಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.